ಬೆಂಗಳೂರು ಗಣೇಶ ಉತ್ಸವ ೨೦೨೫: ಇದು ಕೇವಲ ಹಬ್ಬವಲ್ಲ, ಹೊಸ ಅನುಭವ. ೬೩ನೇ ಆವೃತ್ತಿಯ ಬೆಂಗಳೂರು ಗಣೇಶ ಉತ್ಸವಕ್ಕೆ ಸಕಲ ಸಿದ್ಧತೆ. ಭಕ್ತಿ, ಸಂಗೀತ, ಆಹಾರ ಮತ್ತು ಸಂಸ್ಕೃತಿಯ ವೈಭವೋಪೇತ ಸಂಭ್ರಮ. ೬೩ನೇ ವರ್ಷದ ಬೆಂಗಳೂರು ಗಣೇಶ ಉತ್ಸವದಲ್ಲಿ ಸಂಗೀತ ದಿಗ್ಗಜರು, ಸಮಕಾಲೀನ ತಾರೆಯರು, ಪರಂಪರೆ ಮತ್ತು ಸಂಸ್ಕೃತಿಯ ಮಿಲನ. ಕ್ರೇಜಿಸ್ಟಾರ್ ರವಿಚಂದ್ರನ್, ವಿಜಯ್ ಪ್ರಕಾಶ್, ರಘು ದೀಕ್ಷಿತ್, ರಾಜೇಶ್ ಕೃಷ್ಣನ್, ವಿಜಯ್ ಯೇಸುದಾಸ್ ಮುಂತಾದ ಕಲಾವಿದರು ಭಾಗಿ. 11 ದಿನಗಳ ಸಂಭ್ರಮಾಚರಣೆ, ೨ ಸ್ಥಳಗಳಲ್ಲಿ ಕಾರ್ಯಕ್ರಮ, ೫೦ಕ್ಕೂ ಹೆಚ್ಚು ಕಲಾವಿದರು, ಜೊತೆಗೆ ಬೆಂಗಳೂರಿನ ಸ್ಫೂರ್ತಿಯ ಸಾಥ್. ಬೆಂಗಳೂರು, ಗುರುವಾರ, ಆಗಸ್ಟ್ ೨೧, ೨೦೨೫: ಬಹುನಿರೀಕ್ಷಿತ ಬೆಂಗಳೂರು ಗಣೇಶ ಉತ್ಸವ (ಬಿಜಿಯು) ಮತ್ತೊಮ್ಮೆ ಬಂದಿದೆ. ಶ್ರೀ ವಿದ್ಯಾರಣ್ಯ ಯುವಕ ಸಂಘದಿಂದ ಆಯೋಜಿತವಾಗುವ ಈ ಪ್ರಸಿದ್ಧ ಗಣೇಶೋತ್ಸವ ಇದೀಗ ೬೩ನೇ ವರ್ಷಕ್ಕೆ ಕಾಲಿಟ್ಟಿದ್ದು, ಈ ತಿಂಗಳು ಅದ್ದೂರಿ ಆಚರಣೆಗೆ ವೇದಿಕೆ ಸಜ್ಜಾಗಿದೆ. ಆಗಸ್ಟ್ ೨೭ರಿಂದ ಸೆಪ್ಟೆಂಬರ್ ೬, ೨೦೨೫ರವರೆಗೆ ನಡೆಯುವ ಉತ್ಸವದಲ್ಲಿ ಮತ್ತೊಮ್ಮೆ ಭಕ್ತಿ, ಸಂಗೀತ, ಕಲೆ, ಆಹಾರ ಹಾಗೂ ಸಂಸ್ಕೃತಿಯ ಮೆರವಣಿಗೆ ನಡೆಸಲು ಬೆಂಗಳೂರು ಸಿದ್ಧಗೊಂಡಿದೆ. ಇತ್ತೀಚಿನ ವರ್ಷಗಳಲ್ಲಿ ಬೆಂಗಳೂರು ಗಣೇಶ ಉತ್ಸವವು ದಕ್ಷಿಣ ಭಾರತದ ಅತ್ಯಂತ ಪ್ರಮುಖ ಸಾಂಸ್ಕೃತಿಕ ಹಬ್ಬವಾಗಿ ಮಾರ್ಪಟ್ಟಿದ್ದು, ವಿಶಿಷ್ಟವಾದ ಆಧ್ಯಾತ್ಮಿಕ ಹಾಗೂ ಕಲಾತ್ಮಕ ಅನುಭೂತಿಯನ್ನು ಪಡೆಯಲು ಸಾವಿರಾರು ಜನರು ಆಗಮಿಸುತ್ತಿದ್ದಾರೆ. ಈ ವರ್ಷದ ಗಣೇಶೋತ್ಸವವನ್ನು 11 ದಿನಗಳ ಕಾಲ ಅದ್ದೂರಿ ಸಾಂಸ್ಕೃತಿಕ ಯಾತ್ರೆಯ ರೂಪದಲ್ಲಿ ಆಚರಿಸಲು ಆಯೋಜಕರು ನಿರ್ಧರಿಸಿದ್ದಾರೆ. ಎಪಿಎಸ್ ಕಾಲೇಜು ಮೈದಾನ ಹಾಗೂ ಬಸವನಗುಡಿಯ ನ್ಯಾಷನಲ್ ಕಾಲೇಜು ಮೈದಾನದಲ್ಲಿ ಕಾರ್ಯಕ್ರಮಗಳು ನಡೆಯಲಿವೆ. ಎಂಡಿ ಪಲ್ಲವಿ ಲಕ್ಷ್ಮಿ ಮತ್ತು ಇಂದು ನಾಗರಾಜ್, ಸೂರ್ಯಗಾಯತ್ರಿ, ಸುನೀತಾ ಉಪದೃಷ್ಟ, ಪಂಡಿತ್ ವೆಂಕಟೇಶ್ ಕುಮಾರ್, ವಿನಯ್ ವಾರಾಣಸಿ ಹಾಗೂ ಬಾಲ ಕಲಾವಿದೆ ಗಂಗಾ ಶಶಿಧರನ್ ಮುಂತಾದ ಸುಪ್ರಸಿದ್ಧ ಕಲಾವಿದರಿಂದ ಭಕ್ತಿ ಸಂಗೀತ ಕಾರ್ಯಕ್ರಮಗಳು ಜರುಗಲಿವೆ. ಎಲ್ಲಾ ದಿನವೂ ಸಂಜೆಯ ಬಳಿಕ ಭಕ್ತಿ ಸಂಗೀತದ ಜೊತೆಗೆ ಬೆಂಗಳೂರಿನ ಯುವಕರ ಆಸಕ್ತಿಯನ್ನು ತಣಿಸುವ ಆಧುನಿಕ ಮನರಂಜನಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಕನ್ನಡ ಚಿತ್ರರಂಗದ ಅತ್ಯಂತ ಆಕರ್ಷಕ ವ್ಯಕ್ತಿತ್ವದ ನಟ ಕ್ರೇಜಿಸ್ಟಾರ್ ರವಿಚಂದ್ರನ್ ಅವರು ಮಯೂರ ರಾಘವೇಂದ್ರ ಹಾಗೂ ಪ್ರೇಕ್ಷಕರ ಜೊತೆಗೆ ವಿಶಿಷ್ಟ ಸಂವಾದ ನಡೆಸಿಕೊಡಲಿದ್ದಾರೆ. ಅದರ ಜೊತೆಗೆ ಮಂಜು ಡ್ರಮ್ಸ್ ಕಲೆಕ್ಟಿವ್ ಅವರಿಂದ ಸಂಗೀತ ಕಚೇರಿ ಇರಲಿದೆ. ಸೊಗಸುಗಾರ ರವಿಚಂದ್ರನ್ ಅವರ ಉಪಸ್ಥಿತಿಯು ಗಣೇಶೋತ್ಸವಕ್ಕೆ ಸ್ಟಾರ್ ಪವರ್ ನೀಡಲಿದೆ. ಭಾರತದ ಪ್ರಸಿದ್ಧ ಗಾಯಕರಲ್ಲಿ ಒಬ್ಬರಾದ ಗ್ರ್ಯಾಮಿ ಪ್ರಶಸ್ತಿ ವಿಜೇತ ವಿಜಯ್ ಪ್ರಕಾಶ್ ಅವರು ತಮ್ಮ ಸುಮಧುರ ಕಂಠದಿಂದ ಚಿತ್ರಗೀತೆಗಳು ಹಾಗೂ ಸಮಕಾಲೀನ ಸಂಗೀತ ಸುಧೆಯನ್ನು ಹರಿಸಲಿದ್ದಾರೆ. ಗಣೇಶೋತ್ಸವದಲ್ಲಿ ಭಾಗವಹಿಸುವ ಎಲ್ಲಾ ವಯೋಮಾನದ ಪ್ರೇಕ್ಷಕರಿಗೂ ಇವರ ಕಾರ್ಯಕ್ರಮ ರಸದೌತಣ ಒದಗಿಸಲಿದೆ. ಜಾನಪದ ಹಾಗೂ ರಾಕ್ ಸಂಗೀತವನ್ನು ಮಿಳಿತಗೊಳಿಸಿ ಜಾಗತಿಕ ವೇದಿಕೆಯಲ್ಲಿ ಭಾರತೀಯ ಸಂಗೀತದ ಸಾಂಸ್ಕೃತಿಕ ರಾಯಭಾರಿಯಾಗಿರುವ ರಘು ದೀಕ್ಷಿತ್ ಅವರು ಕನ್ನಡದ ಹಾಡುಗಳನ್ನು ಅಂತಾರಾಷ್ಟ್ರೀಯ ಸಂಗೀತದೊಂದಿಗೆ ಬೆರೆಸಿ ಹೈಎನರ್ಜಿ ಕಾರ್ಯಕ್ರಮವನ್ನು ನೀಡಲಿದ್ದಾರೆ. ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ ಇವರ ಕಚೇರಿ ವಿದ್ಯುತ್ ಸಂಚಾರ ಮಾಡಿಸಲಿದೆ. ಗಾಯಕಿ, ನಟಿ ಹಾಗೂ ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿಯಾಗಿರುವ ಎಂ.ಡಿ. ಪಲ್ಲವಿ ಅವರು ತಮ್ಮ ಆಕರ್ಷಕ ಕಂಠಸಿರಿಯಿಂದ ಈಗಾಗಲೇ ಎಲ್ಲೆಡೆ ಮನೆಮಾತಾಗಿದ್ದಾರೆ.
ಅವರು ಸಾಂಪ್ರದಾಯಿಕ ಹಾಗೂ ಸಮಕಾಲೀನ ಸಂಗೀತವನ್ನು ಬೆರೆಸಿ ಭಕ್ತಿಸುಧೆಯ ರಸವನ್ನು ಗಣೇಶೋತ್ಸವದಲ್ಲಿ ಹರಿಸಲು ಆಗಮಿಸಲಿದ್ದಾರೆ. ಎಲ್ಲರೂ ಇಷ್ಟಪಡುವ ಕನ್ನಡ ಚಿತ್ರರಂಗದ ಬಹು ಬೇಡಿಕೆಯ ಹಿನ್ನೆಲೆ ಗಾಯಕ ರಾಜೇಶ್ ಕೃಷ್ಣನ್ ತಮ್ಮ ಮಧುರ ಧ್ವನಿಯಿಂದ ಅಸಂಖ್ಯ ಹಾಡುಗಳನ್ನು ಕನ್ನಡಿಗರಿಗೆ ನೀಡಿದ್ದಾರೆ.
ಪಂಚರತ್ನ ಸ್ತೋತ್ರ ಅಲ್ಲದೆ ಬಹಳಷ್ಟು ಗಣಪತಿಯ ಬಗ್ಗೆ ಒಂದು ಸ್ತೋತ್ರಗಳನ್ನ ಎಲ್ಲರೂ ಮಹಿಳೆಯರು ಕೂತ್ಕೊಂಡು ಪಠಣ ಮಾಡ್ತಾರೆ. APS ಕಾಲೇಜಿಂದ ಆಲ್ಮೋಸ್ಟ್ DVG road ಹಾಗೂ ಗಾಂಧಿ ಬಜಾರ್ ಸರ್ಕಲ್ ವರ್ಗೂ ಒಂದು ಕೂತಿ ಭಜನೆ ಮಾಡುವ ಒಂದು ವ್ಯವಸ್ಥೆ. ಅದಾದ ನಂತರ ಸಂಜೆ ಪಂಡಿತ್ ವೆಂಕಟೇಶ್ ಕುಮಾರ್ ಅವರಿಂದ ಭಕ್ತಿಗೀತೆ ಕಾರ್ಯಕ್ರಮ, ಹಾಗೆ ನಂತರ ಪ್ರವೀಣ್ ಗೋಡ್ಖಿಂಡಿ ಮತ್ತು ಶೈಲಜ್ ಅವರಿಂದ ಕೊಳಲು ವಾದನ ಕಾರ್ಯಕ್ರಮ, ಹಾಗೂ HS Venugopal ಅವರಿಂದ ಒಂದು 63 ಫ್ಲೂಟ್ಸ್ ಇಟ್ಕೊಂಡೊಂದು ಕಾರ್ಯಕ್ರಮ ಇದೆ. ನಂತರ ವಿನಯ್ ವಾರಣಾಸಿ ಅವರಿಂದ ಒಂದು ಡಿಸ್ಕೋರ್ಸ್ ಗಣೇಶನ ಬಗ್ಗೆ ವಿಶೇಷ ಗಜಮುಖಂ ಅಂತ. ಅದಾದ್ಮೇಲೆ ಪಂಡಿತ್ ಜಗದೀಶ್ ಕಾಕೋಟಿ ಅವರಿಂದ ಒಂದು ಕಾಶಿ ಡಮರು ಅಂತ ಒಂದು ವಿಶೇಷ ಕಾರ್ಯಕ್ರಮ. ಆಮೇಲೆ ಸವಿತಾ ಕಾಳಿ ಬ್ಯಾಂಡ್ ಅವರಿಂದ ಒಂದು ಫೋಕ್ ಡಿವೋಷನಲ್ ಒಂದು ಕಾರ್ಯಕ್ರಮ. ಕೊನೆಯ ದಿನ ಗಂಗಾ ಶಶಿಧರ್ ಅವರಿಂದ ಒಂದು ಕಾರ್ಯಕ್ರಮ, ವಯಲಿನ್ ಕಾರ್ಯಕ್ರಮ. ಅದಾದ ನಂತರ ನಾವು ಎರಡು ಪ್ಯಾರಲಲ್ ಮಾಡ್ತಾ ಇರೋದು ನ್ಯಾಷನಲ್ ಕಾಲೇಜಲ್ಲಿ 31ನೇ ತಾರೀಕು ಶುರು ಆಗುತ್ತೆ. ಅವತ್ತು ವಿಶೇಷವಾದ ಭಾವಗೀತೆಗಳ ಸಂಜೆ, ಎಲ್ಲ ಅಪ್ಕಮಿಂಗ್ ಆರ್ಟಿಸ್ಟ್ ಆಫ್ ಕರ್ನಾಟಕ ಅವರಿಂದ ಪ್ರವೀಣ್ ಡಿ ರಾವ್ ಅವರ ನೇತೃತ್ವದಲ್ಲಿ ನಾಲ್ಕು ತಂತಿ ಅಂತ ಒಂದು ಕಾರ್ಯಕ್ರಮ. ಅದಾದ್ಮೇಲೆ ಫಸ್ಟ್ ಟೈಮ್ ಎವರ್ ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಸ್ಟೇಜ್ ಅಲ್ಲಿ ಏನ್ ಮಾಡ್ತಾರೆ ಅಂತ ಈ ವಿಡಿಯೋ ನೀವು ನೋಡ್ಬೋದು.
So this is Ganeshotsava ಅಂತ ಹೇಳಿದ ತಕ್ಷಣನೇ ಅದು ಒಂಥರ it's, I think, the best packaging of all the musical energy that we have in our state. ಜೊತೆಗೆ ಬೇರೆ ಬೇರೆ ಪ್ರಾಂತಗಳಿಂದ ಕೂಡ ಬರುವಂತಹ ಕಲಾವಿದರು, ಸಂಗೀತಗಾರರು, ನೃತ್ಯಗಾರರು ಎಲ್ರಿಗೂ ಒಂದು ಒಳ್ಳೆಯ ಉತ್ಕೃಷ್ಟವಾದ ಒಂದು ಪ್ಲಾಟ್ಫಾರ್ಮ್ ಇದು. ಅದ್ರ ಬಗ್ಗೆ ಎರಡು ಮಾತಿಲ್ಲ. That has been proven over the years. So ಈ ಬಾರಿನೂ after long time we are back to the main venue, which is exciting, National College grounds. ಯಾಕಂದ್ರೆ ಅಲ್ಲಿ we missed performing there over the years. So after some time, after gap, we are performing there. So ಹಾಗಾಗಿ all of us are looking forward to doing the show there. ವಿಶೇಷ ಏನು ಅಂದ್ರೆ ಒಂದೊಂದು ಕಲಾವಿದ ಕೂಡ ಅವರದೇ ಆದಂತಹ ಸೊಗಡನ್ನ, ಅವರದೇ ಆದಂತಹ ಅಸ್ತಿತ್ವವನ್ನ ಅಲ್ಲಿ ತಂದ್ಕೊಡೋದಕ್ಕೆ ಅದೊಂದು ಅವಕಾಶ ಅದು. ಸೊ ಹಾಗಾಗಿ looking forward and all the best to this year's Ganeshotsava.
Thank you, Rajesh.
ಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳಿಬೇಕು ಅಂದ್ರೆ ನಿಮ್ಮೆಲ್ಲರ ಸಹಕಾರ ಬೇಕು. ಹಾಗಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, very happy to see my brother, friend Vijay Yesudas specially come for the press meet. Thank you for coming. Of course, the legendary Yesudas ಅವರ ಸುಪುತ್ರರು ಅಂಡ್ ಅದ್ಭುತವಾದ ಗಾಯಕರು ಕೂಡ. So it's such a pleasure to have you. Thank you so much for joining. And of course
15ನೇ ವರ್ಷದ ಪರ್ಫಾರ್ಮೆನ್ಸ್ ಇದೊಂಥರ.
ಎಲ್ಲರಿಗೂ ನಮಸ್ಕಾರ. I'm Vijay Yesudas, and on 3rd I'll be performing on the National College grounds. The nice band, the Bennett and the band will be accompanying me, and it'll be my first solo concert for Ganesh Utsav after a long time. So I'm very excited. So see you all there. Everybody come on 3rd and on all the days and come and listen to all of us perform. I'm looking forward to it. Sorry, my Kannada is very bad, so I can't. I wish I could speak more fluently, but I will be singing a lot of Kannada songs, my songs, Appa songs, and other songs as well, and some nice, wonderful other songs that you've heard of from other languages of mine as well.
What you are going to tell about the Bangalore fans, your dad fans and your fans?
No, Bangalore fans, Bangalore music lovers, Bangalore audience in general, they're very energetic and they love going to concerts and they love celebrating music. So especially this Ganesh Utsav, and this year, just like Raghu had mentioned as well, it's my 25 years also. I started in 2000, and so in my 25 years in the entire industry, like in South industry or film industry. So I'm also excited to share all these stages, in every stage is a celebration for me also. So I'm looking forward to that.
Thank you.
Thank you. Thank you.
62ನೇ ವರ್ಷದ ಮಾಡ್ತಾ ಇದ್ದಾರೆ, ತಾವು ಅದ್ರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ.
ಹೌದು
ಏನು ಹೇಳೋದು ಬಯಸ್ತೀರಿ? ಈ ಸಲ ಸ್ಪೆಷಲ್ ಏನಿದೆ ಸರ್?
ಹೌದು, ಗಣೇಶೋತ್ಸವಕ್ಕೆ 62 ವರ್ಷ, ನನಗೆ ಗಣೇಶೋತ್ಸವದಲ್ಲಿ ಇದು 10ನೇ ವರ್ಷ ಹಾಗೂ ನನ್ನ ವೃತ್ತಿಪರ ಜೀವನದಲ್ಲಿ 25ನೇ ವರ್ಷ. ಸೊ ಎಲ್ಲ ಒಂದು ಕಲ್ಮಿನೇಷನ್ ಆಗ್ತಾ ಇರೋದು. So really looking forward to. ಅವಾಗಲೇ ಹೇಳಿದಾಗೆ ಎಲ್ಲೇ ಯಾವುದೇ ಇಂಟರ್ವ್ಯೂನಲ್ಲಿ ಕೇಳಿದಾಗ ನಿಮ್ಮ ಫೇವ್ರೆಟ್ ಸ್ಟೇಜ್ ಯಾವುದು, ವೆನ್ಯೂ ಯಾವುದು, ಪರ್ಫಾರ್ಮೆನ್ಸ್ ಯಾವುದು ಅಂತ ಕೇಳಿದಾಗ ಟಾಪ್ 3ನಲ್ಲಿ ಬಿಜಿಯು ಮೆನ್ಷನ್ ಮಾಡೇ ಮಾಡ್ತೀನಿ. ಸೊ ಹಾಗಾಗಿ ರಿಯಲಿ ಲುಕಿಂಗ್ ಫಾರ್ವರ್ಡ್ ಟು ಈ ವರ್ಷ ಸ್ವಲ್ಪ extended concert, almost 2.5 hours concert plan ಮಾಡ್ತಾ ಇದೀವಿ. ಸುಮಾರು ಗೆಸ್ಟ್ ಆರ್ಟಿಸ್ಟ್ಗಳು, ಹೊಸೊಬ್ರು ಸುಮಾರು ಯಂಗ್ ಮ್ಯೂಸಿಷಿಯನ್ಸ್ ನಮ್ಮ ಜೊತೆ ನುಡಿಸ್ತಾ ಇದ್ದಾರೆ ಈ ಸತಿ. So that is really
ಏನು ಸ್ಪೆಷಲ್ ಇರುತ್ತೆ ಸರ್ ಈ ಸಲ? ಜನಕ್ಕೆ ನೋಡೋಕೆ ಏನು ಒಂದು ವಿಭಿನ್ನವಾಗಿ ಏನು ಪ್ರೆಸೆಂಟ್ ಮಾಡ್ತಿದ್ದೀರಾ ಸರ್?
ಮೆನು ಐಟಮ್ ಹೇಳ್ಬೋದು, ರುಚಿ ನೋಡೋಕ್ಕಾಗಲ್ಲ. ಸೊ ಹಾಗಾಗಿ ಅಲ್ಲೇ ಬರಬೇಕು, ಎಲ್ಲ ಬಂದಾಗಲೇ ಸರ್ಪ್ರೈಸ್ ಅದು. ಇವಾಗಲೇ ಹೇಳಿ ಸುಮ್ಮನೆ ಪ್ರಯೋಜನ ಇಲ್ಲ. But it would be great if you all can turn up in huge numbers ಅಲ್ಲಿ ಬಂದು ನೋಡಿದ್ರೆ ಅದು it will be a memorable event for us also.
Something different ಇರುತ್ತೆ.
ಆಗಲಿ, thank you.